ಯಾರೆಲ್ರಿಗೂ ನಮಸ್ಕಾರ ನಾನು ಮಾತಾಡೋಕ್ಕಂಥ ಮುಂಚೆ ನಮ್ಮ ನಾರಾಯಣಗೌಡ ಸಾಹೇಬ್ರದ್ದು ವಿಶೇಷವಾಗಿರಂದರೆ ಅವ್ರದ್ದು ಹುಟ್ಟಿದ ದಿವಸ ಇವು ಹ್ಯಾಪಿ ಅಲ್ವಾ ಹಾಗಾಗಿ ಎಲ್ರು ಇವತ್ತು ಅವ್ರು ಹ್ಯಾಪಿ ಬರ್ತಾರೆ ಅನ್ನ ಸೊ ಎಲ್ಲರೂ ಸಾವಧಾನವಾಗಿ ನಾವು ಆಚರಿಸೋದು ಅಂತ ಹೇಳ್ಬಿಟ್ಟು ಒಂದು ನಿಮಿಷ ಇವತ್ತು ಇಲ್ಲಿ ಮುಂದೆ ಇರುವಂತಹ ನಮ್ಮ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಮನಸ್ತೃಪ್ತಿ ಮಾಡಿದಂತ ಗುರುಗಳಿಗೆ ಪಾದಗಳನ್ನ ನಮಸ್ಕರಿಸ್ತಾ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಇಷ್ಟು ಬಿಜಿ ಶೆಡ್ಯೂಲ್ ಇದ್ಕೊಂಡು ಒಂದು ಚಿಕ್ಕ ಕಚೇರಿಗೆ ಇವತ್ತು ಅವ್ರು ಬಂದಿದ್ದಾರೆ ಅಂದ್ರೆ ನಮ್ಮ ಮೇಲೆ ಅವ್ರಿಗೆ ಅವ್ರಿಗೆ ಇರೋ ಪ್ರೀತಿಗೆ ನನ್ನ ಧನ್ಯವಾದಗಳು ಯಾಕಂತ ಹೇಳಿದ್ರೆ ನಾನು ಕೋಲಾರ ಬಿಟ್ಟು ಬೆಂಗಳೂರಿಗೆ ಬಂದು ಫಸ್ಟ್ ಕೇಂದ್ರ ಸಚಿವರಾದಾಗ ದನೂರಲ್ಲಿ ನಾನು ಆಫೀಸ್ ಮಾಡಿದಾಗೂ ಸಾಹೇಬರ ಅಮೃತ ಹಾಸದಿಂದ ನನಗೆ ಅದನ್ನ ಕಾರ್ಯ ನಿರ್ವಹಿಸಿಕೊಟ್ಟು ಆಶೀರ್ವಾದ ಮಾಡಿದ್ರು ರಾಮಮೂರ್ತಿ ನಗರದಲ್ಲಿ ಒಂದು ದೊಡ್ಡ ಕಚೇರಿ ಮಾಡಿದಾಗೂ ಸಾಹೇಬರು ಮತ್ತು ಶ್ರೀಮತಿ ಅವರು ಇಬ್ಬರು ಬಂದು ನನ್ಗೆ ಆಶೀರ್ವಾದ ಮಾಡಿದ್ರು ಈಗ ಅವರ ಒಂದು ಆಶೀರ್ವಾದ ಗುರುಗಳ ಆಶೀರ್ವಾದ ಇಲ್ಲೆಲ್ಲ ಜನಪ್ರತಿನಿಧಿಗಳ ಆಶೀರ್ವಾದದಿಂದ ಇವತ್ತು ವಿಜಯನಗರದಲ್ಲಿ ಒಂದು ಐಶ್ವರ್ಯಾ ಗೋಲ್ಡ್ ಕಂಪನಿ ತಮಗೆ ಗೊತ್ತಿರುತ್ತೆ ಐಶ್ವರ್ಯ ಗೋಲ್ಡ್ ಕಂಪನಿಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾನು ತಮ್ಮನ್ನು ಮತ್ತು ಮುಖ್ಯ ಅತಿಥಿಗಳನ್ನು ಆಹ್ವಾನಿಸಿದ್ದೇನೆ ಅದಕ್ಕೆ ಅವರು ದೊಡ್ಡ ಮನಸ್ಸು ಮಾಡಿ ನನಗೂ ಮತ್ತು ನನ್ನ ಕುಟುಂಬದವರೆಗೂ ಮತ್ತು ನನ್ನ ಈ ಒಂದು ಸಂಸ್ಥೆಗೆ ಆಶೀರ್ವಾದ ಮಾಡಲು ಬಂದಿದ್ದಾರೆ ಈಗ ನಮ್ಮ ಕಡೆಯಿಂದ ನಮ್ಮ ಐಶ್ವರ್ಯ ಗೋಲ್ಡ್ ಕಂಪ್ನಿ ವತಿಯಿಂದ ನನ್ನ ಗುರುಗಳಿಗೆ ಮಾಲಾರ್ಪಣೆ ಅದೇ ರೀತಿಯಾಗಿ ಸನ್ಮಾನಿತ ಸಚಿವರು ಅವ್ರಿಗೂ ಸಹ ನಮ್ಮ ಒಂದು ಐಶ್ವರ್ಯ ಗೋಲ್ಡ್ ಕಂಪನಿ ವತಿಯಿಂದ ಮತ್ತು ರಾಮ್ಚರಣ್ ಅವ್ರ ಕಡೆಯಿಂದ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ ಶ್ರೀತ ಯುವ ಮುಖಂಡರು ಜನಪ್ರಿಯ ಶಾಸಕರಿಗೆ ಒಂದು ಚಿಕ್ಕ ಐಶ್ವರ್ಯ ಗೋಲ್ಡ್ ಕಂಪ್ನಿ ವತಿಯಿಂದ ನಮ್ಮ ಒಂದು ಉಡುಗೊರೆ ವೇದಿಕೆ ಮೇಲೆ ಬಂದಿರತಕ್ಕಂಥ ನಮ್ಮ ರಾಜ್ಯ ಸರ್ಕಾರದ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅಣ್ಣವರೇ ಹಾಗೆ ನಮ್ಮ ಸ್ವಾಮೀಜಿಗಳಿಗೆ ನಾನು ನಮಸ್ಕಾರಗಳನ್ನು ಮಾಡ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದ ವ್ಯವಸ್ಥಾಪಕರು ನಿರ್ದೇಶಕರಾಗಿರ್ತಕ್ಕಂಥ ಗೌಡರು ಏನು ಒಂದು ಜನರಿಗೆ ಸಹಾಯ ಮಾಡುವ ಒಂದು ಉದ್ದೇಶದಿಂದ ಈ ಒಂದು ಕಚೇರಿಯನ್ನು ನಮ್ಮ ಕ್ಷೇತ್ರದಲ್ಲಿ ತೆರೆದಿದ್ದಾರೆ ಅವರಿಗೆ ಶುಭವನ್ನು ಕೋರ್ತಾ ಒಳ್ಳೇದಾಗ್ಲಿ ಒಳ್ಳೆಯ ಕೆಲಸ ಮಾಡಲಿ ಒಳ್ಳೆಯ ರೀತಿಯಲ್ಲಿ ಜನರಿಗೆ ಸಹಾಯವಂಥ ಒಂದು ಕೆಲಸಕ್ಕೆ ಕರೆ ಕೈ ಹಾಕಿದರೆ ಅವರಿಗೆ ನಮ್ಮ ಸಹಕಾರ ಖಂಡಿತವಾಗ್ಲೂ ಸಂದರ್ಭದಲ್ಲಿ ಇರುತ್ತೆ ಅಂತ ಹೇಳ್ತಾ ನಮ್ಮನೆಲ್ಲ ಉದ್ದೇಶಿಸಿ ಬಿಡುವಲ್ ಸಮಯದಲ್ಲಿ ಬಂದಂಥ ನಮ್ಮ ಸಚಿವರಾದಂಥ ಮುನಿಯಪ್ಪನವರು ತಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಆಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ ಓಲ್ ಕಂಪ್ನಿಯ ಮಾಲೀಕರ ಅಂತ ನಾಳೆ ನೋಡ್ರೆ ಅವರ ಧನಪತ್ನಿಯವರೇ ಮತ್ತು ಮಕ್ಕಳೇ ಸ್ವಾಮೀಜಿಯವರು ಸರ್ಕಾರಿ ಅಧಿಕಾರದಲ್ಲಿದ್ದು ಸರ್ವಸ್ವವನ್ನು ತ್ಯಾಗ ಮಾಡಿ ಸಮಾಜ ಸೇವೆಗೆ ನಡುವು ಕಟ್ಟಿ ನಿಂತಿದ್ದಾರೆ ಅವರಿಗೆ ಸಾಷ್ಟಾಗಿ ನಮಸ್ಕಾರಗಳನ್ನು ತಿಳಿಸ್ತಾ ಮುಂದೆ ಉಜ್ವಲ ಭವಿಷ್ಯ ಇರುವಂಥ ಅವರೇ ಮತ್ತು ನಾಣಗೌಡ್ರಿತೈಷಿಗಳೇ ಸ್ನೇಹಿತರೆ ಮಾಧ್ಯಮವರ್ತರು ಈಗಾಗಲೇ ಹತ್ತು ಹನ್ನೊಂದು ಅಂಗಡಿ ಮಾಡಿದ್ದೀನಿ ಅಂತ ಹೇಳ್ತಾರೆ ಗೌಡ್ರು ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಶುರು ಮಾಡಿದರು ಸುಮಾರು ಇಪ್ಪತ್ತು ವರ್ಷ ಹತ್ರ ಹತ್ರ ನಮ್ಮೂರಿನವರು ನಮಗೆ ತುಂಬ ಬೇಕಾದವರು ನನ್ನ ಚುನಾವಣೆಗಳಂದರೆ ಒಂದು ತಿಂಗಳ ಕೆಲಸ ಬಿಟ್ಟು ಅಲ್ಲೇ ಕೆಲಸ ಮಾಡಿಕೊಂಡಿದ್ದರು ಒಬ್ಬ ಸೋದರ ಸಮಾನ ಅವರು ಹೆಚ್ಚಾಗಿ ಬೆಳೀಲಿ ಈಗ ಹತ್ತೊಂದಂದರೆ ನೂರು ಅಂಗಡಿ ಮಾಡಲಿ ಇಡೀ ದಕ್ಷಿಣ ಭಾರತದಲ್ಲಿ ಅಲ್ಲ ಉತ್ತರ ಭಾರತದಲ್ಲಿ ಕೂಡ ಈ ಐಶ್ವರ್ಯ ಗೋಲ್ಡ್ ಕಂಪ್ನಿಯನ್ನು ಮಾಡಿ ಅವರಿಗೆ ಭಗವಂತ ಆಯುರಾರಕ್ಕೆ ಭಾಗ್ಯವನ್ನು ಕೊಡಲಿ ಅಭಿವೃದ್ಧಿಯಾಗಲಿ ಉತ್ತಮವಾದಂಥ ಭವಿಷ್ಯನ ರೂಪಿಸ್ಕೊಳ್ಳಿ ಜೊತೆಗೆ ಸಮಾಜ ಸೇವೆಯನ್ನು ಮಾಡ್ತಾರೆ ಕೇವಲ ವ್ಯಾಪಾರವೇ ಅಲ್ಲ ಸಮಾಜ ಸೇವೆಯನ್ನು ಮಾಡ್ತಾರೆ ಮದುವೆ ಮಾಡುವಂಥದ್ದು ಬಡವ್ರಿಗೆ ಸಹಾಯ ಮಾಡೋದು ಎಲ್ಲ ಕೆಲಸಗಳನ್ನು ಮೈಗೂಡಿಸ್ಕೊಂಡಿದ್ರೆ ಅದಕ್ಕೆ ದೇವರು ಅವ್ರನ್ನ ಉನ್ನತ ಅತ್ಯುನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಮತ್ತಿನ್ನಷ್ಟು ಇನ್ನಷ್ಟು ಸಮಾಜ ಸೇವೆಯನ್ನು ಜೊತೆಗೆ ಮಾಡಲಿ ಅಂತೇಳಿ ಹಾರೈಸ್ತೇನೆ ನಮಸ್ಕಾರ ಮಂಡಲಾಕಾರ ಚರಾಚರಂ ತತ್ಪದಂ ನಮಃ ಪ್ರಥಮತಃ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಂಡು ಅವರಿಗೆ ಸಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಈ ದಿನ ನಮ್ಮ ಶ್ರೀಮಠದ ಭಕ್ತರು ವಿಶೇಷವಾಗಿ ಹಳ್ಳಿಗಾಡಿನಿಂದ ಬಂದು ಒಂದು ಹೊಸ ಉದ್ಯಮದಲ್ಲಿ ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಈಗಾಗಲೇ ಸಾಕಷ್ಟು ಅನುಭವಗಳನ್ನು ಪಡ್ಕೊಂಡು ಇವತ್ತು ಐಶ್ವರ್ಯ ಗೋಲ್ಡ್ ಕಂಪನಿಯನ್ನು ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರ ಉದ್ಘಾಟನೆ ಮಾಡಿಕೊಟ್ಟಂಥ ಸನ್ಮಾನ್ಯ ಸಚಿವರಾದಂಥ ಮುನಿಯಪ್ಪನವರು ಹಿರಿಯರು ಹಿರಿಯ ರಾಜಕೀಯ ಮುತ್ಸದಿಗಳು ಕೂಡ ಅವರು ಬಹಳಷ್ಟು ಅನುಭವಿಗಳು ಈ ರಾಜ್ಯದಲ್ಲಿ ಒಬ್ಬ ಹಿರಿಯ ಮುತ್ಸದಿ ರಾಜಕಾರಣಿಯಾಗಿ ಅವರು ಬಹಳ ಪ್ರೀತಿಯಿಂದ ನಾರಾಯಣಗೌಡರನ್ನ ಹಾರಿಸಿದರು ಅವ್ರ ಬಗ್ಗೆ ಒಳ್ಳೆಯ ಮಾತುಗಳು ಕೂಡ ಹೇಳಿದರು ಸಮಾಜಕ್ಕೆ ಇನ್ನಷ್ಟು ಸೇವೆ ಸಲ್ಲಿಸಿ ಅಂತ ಕೂಡ ಹೇಳಿದರು ಅವರಿಗೆ ವಿಶೇಷವಾಗಿ ಅಭಿನಂದಿಸ್ತೇನೆ ಹಾಗೆ ಭವಿಷ್ಯದಲ್ಲಿ ಭಾಳಷ್ಟು ಉಜ್ವಲ ಭವಿಷ್ಯ ಇದೆ ಅಂತೇಳಿ ನಮ್ಮ ಈ ಕ್ಷೇತ್ರದ ಅತ್ಯಂತ ಕ್ರಿಯಾಶೀಲ ಯುವ ಮುಖಂಡ ತಂದೆಯ ಹಾಗೆಯೇ ಮಾನವೀಯತೆ ಸಮಾಜ ಸೇವಾದ ಭಾವನೆಯನ್ನು ಇಟ್ಟುಕೊಂಡು ಜನರ ನಡುವೆ ಹಿರಿಯರು ಕಿರಿಯರಿಗೆ ಸಮಾನವಾದಂಥ ಪ್ರೀತಿ ತೋರಿಸ್ತಾ ಇರುವಂಥ ನಮ್ಮ ಶಾಸಕರ ಪ್ರಿಯಕೃಷ್ಣ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಪ್ರೀತಿಯಿಂದ ಉದ್ಘಾಟನೆ ಮಾಡಿದ್ದಾರೆ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾರೆ ನಮ್ಮ ನಾರಾಯಣಗೌಡರು ಅವರು ಬಹಳ ಕಷ್ಟಪಟ್ಟು ಜೀವನದಲ್ಲಿ ಬಹಳ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ ಅವರ ಜೀವನದ ಹಿನ್ನೆಲೆ ನೋಡಿದ್ರೆ ಯಾಕೆಂದರೆ ಗ್ರಾಮಾಂತರ ಪ್ರದೇಶದಿಂದ ಯಾವುದೋ ಒಬ್ಬ ವ್ಯಕ್ತಿ ಒಂದು ಉದ್ಯಮಕ್ಕೆ ಆಂಟ್ರಪ್ರಿನರ್ಶಿಪ್ಗೆ ಅಥವಾ ಒಂದು ಹೊಸ ಕಂಪನಿಯನ್ನು ಪ್ರಾರಂಭ ಮಾಡಬೇಕು ಅಂದರೆ ಬಹಳಷ್ಟು ಅಡೆತಡೆ ಇಟ್ಟಿರ್ತದೆ ಮೊದಲು ಮಾನಸಿಕವಾಗಿ ಅಡೆತಡೆ ಇರ್ತವೆ ಮೆಂಟಲ್ ಅಬ್ಸ್ಟ್ರಕ್ಷನ್ಸ್ ಇರುತ್ತೆ ಅದನ್ನು ಬಿಯಾಂಡ್ ದಟ್ ಅಬ್ಸ್ಟ್ರಕ್ಷನ್ ಒಂದು ಸ್ಟ್ರಾಂಗ್ ಹೆಜ್ಜೆನೇ ಇಟ್ಟು ಈಗಾಗಲೇ ದಕ್ಷಿಣ ಭಾರತದಲ್ಲಿ ಅನೇಕ ಕಡೆ ಈ ಒಂದು ಐಶ್ವರ್ಯ ಗೋಲ್ಡ್ ಕಂಪನಿಯ ಕಂಪನಿಗಳನ್ನು ಅಲ್ಲಲ್ಲೇ ಘಟಕಗಳನ್ನ ಸ್ಥಾಪನೆ ಮಾಡಿ ನಮ್ಮ ವಿಜಯನಗರ ಕ್ಷೇತ್ರಕ್ಕೂ ಕೂಡ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಈ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನಮ್ಮ ಗೌಡರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ ಕೂಡ ಪ್ರೀತಿಯಿಂದ ಕರೆದಿದ್ದಾರೆ ಮಾಧ್ಯಮದವರು ಬಂದಿದ್ದಾರೆ ಅವೆಲ್ಲರೂ ಕೂಡ ಅವರ ಪ್ರೀತಿಗೆ ಪಾತ್ರರಾಗಿ ಬಂದಿದ್ದೀರಿ ಆಹ್ವಾನಿತರು ಬಂದಿದ್ದಾರೆ ಮತ್ತು ನಮ್ಮ ಸುರೇಶ್ ಅವರು ಸುರೇಶ್ ಬಾಬು ಅವರು ಅವರ ಕುಟುಂಬದ ಎಲ್ಲರೂ ಕೂಡ ಇಲ್ಲಿದ್ದಾರೆ ವಿಶೇಷವಾಗಿ ನಮ್ಮ ಭಾರತೀಯರಿಗೆ ಗೋಲ್ಡ್ ಅಂದರೆ ಬಹಳ ಇಷ್ಟ ಅಲ್ಲ ಯಾಕೆಂದರೆ ನಾನು ಐ ಮೈ ಪಿ ಎಚ್ ಡಿ ಇನ್ ಎಕನಾಮಿಕ್ಸ್ ಸಾಮಾನ್ಯವಾಗಿ ಗೋಲ್ಡ್ ಎಕಾನಮಿ ಅಂತ ಬಂದಾಗ ಇಂಡಿಯನ್ಸ್ ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ಜನರ ಮನೆಯಲ್ಲಿ ಮಾತ್ರ ಗೋಲ್ಡ್ ಇರುತ್ತೆ ಅಲ್ವಾ ಈಗ ಸ್ವಲ್ಪ ಹೆಚ್ಚಾಗ್ತಾ ಇದೆ ನಾಟ್ ಬಿಕಾಸ್ ಆಫ್ ವಿಲ್ಲಿಂಗ್ನೆಸ್ ಅಥವಾ ಒಂದು ಡಿಸೈರ್ ಅನ್ನೋದ್ಕಿಂತಲೂ ಇಟ್ ವಿಲ್ ಬಿಕಮ್ ಇನ್ ಇನ್ವೆಸ್ಟ್ಮೆಂಟ್ ಒಂದು ಹೂಡಿಕೆಯಾಗೂ ಕೂಡ ಆಪತ್ಕಾಲದಲ್ಲಿ ಕಾಪಾಡಬಲ್ಲದು ಹಣ ಇರೋದಿಲ್ಲ ಚಲಿಸ್ತಾ ಇರುತ್ತೆ ಗೋಲ್ಡು ಒಂದು ಚರವಸ್ತುವಾಗಿಯೂ ಕೂಡ ಒಂದು ಸ್ಥಿರ ವಸ್ತುವಾಗಿಯೂ ಕೂಡ ಯಾಕೆ ನಾವು ಚರ ಚಿರ ಅಂತ ಹೇಳ್ತೀವಿ ಮೂವಬಲ್ ಆ್ಯಂಡ್ ಇಮೂವಬಲ್ ಅಂತ ಸೊ ಗೋಲ್ಡ್ ಹ್ಯಾವಿಂಗ್ ಎ ಟೂ ಫೇಸಸ್ ಒನ್ ಈಸ್ ಮೂವಬಲ್ ಆ್ಯಂಡ್ ಆಲ್ಸೋ ಇಮೂವಬಲ್ ಅಂತ ಸೊ ಭಾರತೀಯ ಆರ್ಥಿಕ ವ್ಯವಸ್ಥೆಯಲ್ಲಿ ಚಿನ್ನದ ಉದ್ಯಮ ಭಾಳ ಒಂದು ಪೊಟೆನ್ಷಿಯಾಲಿಟಿನ ಇಟ್ಕೊಂಡಿರೋಂಥ ಒಂದು ಉದ್ಯಮ ಆದರೆ ಗೌಡ್ರು ಹೇಳ್ತಾಯಿದ್ರು ಒಬ್ಬ ಸಾಮಾನ್ಯ ರೈತ ಕುಟುಂಬದ ಮಗನಾಗಿ ಹಳ್ಳಿಗಾಡಿನವನಾಗಿ ಅದರಲ್ಲೂ ಒಂದು ಒಕ್ಕಲಿಗ ಸಮುದಾಯದಲ್ಲಿ ಬಂದು ಇಂತಹ ಉದ್ಯಮಕ್ಕೆ ಕೈ ಹಾಕೋದು ಬಹಳ ಕಷ್ಟದ ವಿಷಯ ಈ ಹಳ್ಳಿಯ ಜನರು ಸಿಟಿಗೆ ಬರಲಿಕ್ಕೆ ಬಹಳ ಕಷ್ಟಪಡ್ತಾರೆ ಏನಪ್ಪಾ ಎತ್ತ ಅಂತ ಕೂಲಿಗೆ ನಾಲಿಗೆ ಅಂತ ಬರ್ತಾರೆ ಆದರೆ ಇವತ್ತು ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಿಕೊಂಡು ಧೈರ್ಯವಾಗಿ ನಾನು ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್ ಆಕ್ಟಿವಿಟೀಸ್ ಅಲ್ಲಿ ಸ್ಟ್ರಾಂಗ್ ಆಗಿ ಒಂದು ಫುಟ್ ಪ್ರಿಂಟನ್ನು ಹಿಡ್ತೀನಿ ಜನರಿಗೆ ಹೆಲ್ಪ್ ಮಾಡ್ತೀನಿ ಅನ್ನೋ ಒಂದು ಭಾವನೆ ಅವ್ರು ಇಟ್ಕೊಂಡಿದ್ದಾರೆ ನಾವೆಲ್ಲ ಅನ್ಕೊಂತೀವಿ ಚಿನ್ನದ ವ್ಯಾಪಾರಿಗಳು ಕೆಲವರಿಗೆ ಮಾತ್ರ ಸೀಮಿತ ಆಗಿದೆ ಒಂದು ಸಮುದಾಯಕ್ಕೆ ಅದರಲ್ಲೂ ನಾರ್ತ್ ಇಂಡಿಯಾದಲ್ಲಿ ನಾರ್ತ್ ಇಂಡಿಯಾದಲ್ಲಿ ಕೆಲವರು ಇಲ್ಲಿ ಬಂದು ಬೆಂಗಳೂರಿನಲ್ಲಿ ಅಥವಾ ಆಯಕಟ್ಟಿನ ಜಾಗಗಳಲ್ಲಿ ಲಾಭ ಮಾಡಿಕೊಂಡು ಅನುಕೂಲ ಮಾಡಿಕೊಂಡು ಅವರು ಶ್ರೀಮಂತಿಕೀನ ಪಡೆಯುವಂಥ ಸಂದರ್ಭದಲ್ಲಿ ಒಬ್ಬ ರೈತನ ಮಗ ಒಬ್ಬ ಹಳ್ಳಿಗಾಡಿನ ಮಗ ಅದರಲ್ಲೂ ಕೋಲಾರದಂಥ ಅತ್ಯಂತ ಶ್ರಮ ಪಡುವ ಜಿಲ್ಲೆ ನಿಮ್ಗೆ ಗೊತ್ತಿರಲಿ ಯಾಕೆ ನಾನು ಬ್ಯೂರೋಕ್ರಾಟ್ ಆಗಿ ಇಪ್ಪತ್ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ ಬ್ಯೂರೋಕ್ರಾಟ್ ಆಗಿ ಅಧಿಕಾರಿಯಾಗಿ ಅತ್ಯಂತ ಕಠಿಣ ಶ್ರಮ ಪಡುವಂಥ ಜನ ಸಮುದಾಯ ಇರೆಸ್ಪೆಕ್ಟ್ ಆಫ್ ದ ಕ್ಯಾಸ್ಟ್ ಅಂಡ್ ಕ್ರೀಡ್ ಅದು ಕೋಲಾರ ಒಬ್ಬ ಐ ಎ ಎಸ್ ಆಫೀಸರ್ ಆಗ್ಬೋದು ಕೆ ಎಸ್ ಆಫೀಸರ್ ಆಗ್ಬೋದು ಒಬ್ಬ ಪ್ರಗತಿಪರ ರೈತ ಆಗ್ಬೋದು ಒಬ್ಬ ಜನನಾಯಕ ಆಗ್ಬೋದು ಆ ಜಿಲ್ಲೆಯಿಂದ ಭಾಳಷ್ಟು ಕಷ್ಟಪಡ್ಕೊಂಡು ಬರ್ತಾರೆ ಒಮ್ಮೊಮ್ಮೆ ಅವರು ಊಟಕ್ಕೂ ಇಲ್ಲದಂಥ ಸ್ಥಿತಿಯಲ್ಲಿ ಬದುಕಿರಬಹುದು ಅಂತ ಅನಿಸುತ್ತೆ ನಾನು ಅವ್ರು ಡೀಟೇಲ್ ತಿಳ್ಕೊಂಡಿಲ್ಲ ಆದರೆ ಸಾಮಾನ್ಯವಾಗಿ ಕೋಲಾರ ಭಾಗದವರು ಚಿಕ್ಕಬಳ್ಳಾಪುರ ಭಾಗದವರು ಭಾಳಷ್ಟು ಶ್ರಮಪಟ್ಟು ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಶ್ರೀಮಂತರಾಗಿ ಕೆಲಸ ಒಂದು ಅಭಿವೃದ್ಧಿಯನ್ನು ಕಾಣುವಂಥ ಸಂದರ್ಭದಲ್ಲಿ ಮಾನ್ಯ ಮುನಿಯಪ್ಪನವರು ಹೇಳಿದರು ನೀವು ಸಹಾಯನೂ ಕೂಡ ಮಾಡಬೇಕಪ್ಪ ಸಮಾಜಕ್ಕೆ ಅಂತ ನಮ್ಮ ಎಮ್ ಎಲ್ ಹೇಳಿದರು ಸಮಾಜಕ್ಕೆ ಸಹಾಯ ಮಾಡುವ ಉದ್ದೇಶದಿಂದ ಈ ಒಂದು ಉದ್ಯಮಕ್ಕೆ ನೀವು ಕಾಲಿಡ್ತಾ ಇದ್ದೀರಿ ನಾರಾಯಣಗೌಡ್ರೆ ಹೆಚ್ಚಿನ ಪ್ರಗತಿನ ಕಾಣಲಿ ನಮ್ಮ ಸಹಕಾರ ಇದ್ದೇ ಇರುತ್ತೆ ನೀವು ಒಳ್ಳೆಯ ಮನಸ್ಸನ್ನು ಇಟ್ಟುಕೊಂಡು ಈ ಬಿಸ್ನೆ ಆದರೆ ಗೌಡ್ರಿಗೆ ನಾವು ವಿಶೇಷವಾಗಿ ಆಸಕ್ತಿ ವಹಿಸಿ ಹೇಳುವಂಥದ್ದು ನಿಮ್ಮ ಕಾಯಕ ಇದೊಂದು ಕಾಯಕ ಇಟ್ ಇಸ್ ವರ್ಕ್ ರೈತ ಇರ್ಬೋದು ರಾಜಕಾರಣಿ ಇರ್ಬೋದು ಸನ್ಯಾಸಿ ಇರ್ಬೋದು ಶಿಕ್ಷಕ ಇರ್ಬೋದು ವಕೀಲ ಇರ್ಬೋದು ನ್ಯಾಯವಾದಿ ಇರ್ಬೋದು ಎಂಜಿನಿಯರ್ ಇರ್ಬೋದು ಡಾಕ್ಟರ್ ಇರ್ಬೋದು ವಾಟ್ ಎವರ್ ಇಟ್ ಈಸ್ ನಮ್ಮ ನಮ್ಮ ಕಾಯಕದಲ್ಲಿ ನಾವು ನಿಷ್ಠೆಯನ್ನು ಇಟ್ಕೊಂಡಿದ್ರೆ ಪ್ರಗತಿ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ ಉದಾಹರಣೆಗೆ ಕೃಷ್ಣ ಅವರು ಇಡೀ ರಾಜ್ಯದ ಅತ್ಯಂತ ಚಿಕ್ಕ ವಯಸ್ಸಿನ ಎಮ್ ಎಲ್ ಎ ಅಲ್ವಾ ಹಾಂ ಅಂದರೆ ನಿಷ್ಠೆ ಇದ್ದಿದ್ದಕ್ಕೋಸ್ಕರ ಜನರ ಪರವಾಗಿ ಇದ್ದಿದ್ದಕ್ಕೋಸ್ಕರ ಹಾಗೆ ಮುನಿಯಪ್ಪನವರು ಕೂಡ ಅಷ್ಟೇನೆ ಹಿರಿಯ ಭಾರತೀಯ ಸಂಸದೀಯ ವ್ಯವಸ್ಥೆಯಲ್ಲಿ ಹಿರಿಯ ರಾಜಕಾರಣಿಯಾಗಿ ಇವತ್ತು ನೀವು ನಂಬ್ತಿರೋ ಇಲ್ವೋ ಅವರು ಕೂಡ ನಮ್ಮ ರಾಜ್ಯದ ಮುಖ್ಯಸ್ಥನಾಗುವ ಒಂದು ಘನತೆಯನ್ನ ಶಕ್ತಿಯನ್ನು ಇಟ್ಕೊಂಡಿರೋರು ಹೊಂದಿರೋಂಥವ್ರು ಈ ಒಂದು ಸಂದರ್ಭದಲ್ಲಿ ನಾನು ನಾರಾಯಣಗೌಡರಿಗೆ ಕಿವಿ ಮಾತು ಹೇಳುವಂಥದ್ದು ನಿಮ್ಮ ಹತ್ರ ಬರುವಂಥ ಕಸ್ಟಮರ್ಸ್ಗೆ ಬೈಯರ್ಸ್ ಇರ್ಬೋದು ಅಥವಾ ಸೆಲ್ಲರ್ಸ್ ಇರ್ಬೋದು ಅವರಿಗೆ ನೀವು ನಿಷ್ಠೆಯನ್ನು ಇಟ್ಕೋಬೇಕಾಗುತ್ತೆ ನಿಮಗೆ ನೀವು ನಿಷ್ಠೆ ಇಟ್ಕೊಳ್ಳೋದ್ಕಿಂತಲೂ ಯಾರು ನಿಮ್ಮ ಹತ್ರ ಬೈ ಮಾಡ್ತಾರೆ ಯಾರು ನಿಮಗೆ ಸೆಲ್ ಮಾಡ್ತಾರೆ ಅವರ ಜೊತೆಯಲ್ಲಿ ನೀವು ನಿಷ್ಠಾವಂತರಾಗಿದ್ದರೆ ನಿಮ್ಮ ವ್ಯಾಪಾರ ಚೆನ್ನಾಗಿ ಬೆಳೆಯುತ್ತೆ ಭಗವಂತ ಶ್ರೀ ಪಾಲಭೈರವೇಶ್ವರ ಸ್ವಾಮಿ ಹಾಗೂ ಮಹಾಮೇರು ಕಂ ಪಂಚಗಣಪತಿ ನಿಮಗೆ ಹೆಚ್ಚಿನ ಶ್ರೇಯಸ್ಸನ್ನು ತರಲಿ ಇಂತಹ ಘಟಕಗಳ ಸಂಖ್ಯೆ ಹೆಚ್ಚಾಗಲಿ ನಮ್ಮವರು ಹಳ್ಳಿಗರು ಕನ್ನಡಿಗರು ನಮ್ಮವರು ಹಳ್ಳಿಗರು ಕನ್ನಡಿಗರು ಹೊಸ ಹೊಸ ಉದ್ಯಮಕ್ಕೆ ಬರಬೇಕು ಅಂತೇಳಿ ಅಪೇಕ್ಷೆ ಪಡ್ತಾ ಇದ್ದೀವಿ ಈಗ ನಿಮ್ಗೆಲ್ಲ ಗೊತ್ತಿರ್ಬೋದು ಈ ಉದ್ಯಮಿಗಳ ಸರ್ಕಲ್ ಮಾಡಿಕೊಂಡು ಶಿಕ್ಷಣ ಕ್ಷೇತ್ರ ಹಾಗೆ ರಿಯಲ್ ಎಸ್ಟೇಟ್ ಇರ್ಬೋದು ಹಾಗೆ ಇದು ಇಂಡಸ್ಟ್ರಿಯಲ್ ಸೆಕ್ಟರ್ ಇರಬಹುದು ಹಾಗೆ ಆರೋಗ್ಯ ಕ್ಷೇತ್ರ ಇರ್ಬೋದು ಸಂಶೋಧನೆ ಇರ್ಬೋದು ಈ ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಉದ್ಯಮಶೀಲತೆಯನ್ನು ಬೆಳೆಸಬೇಕು ಯಾವುದೇ ಒಂದು ವರ್ಗಕ್ಕೆ ಸೀಮಿತ ಆಗಬಾರ್ದು ಈ ಉದ್ಯಮ ಕ್ಷೇತ್ರ ಎಲ್ಲ ವರ್ಗದವರು ಕಾಲಿಡಬೇಕು ಇನ್ವೆಸ್ಟ್ ಮಾಡಬೇಕು ಧೈರ್ಯವಾಗಿ ದುಡಿಬೇಕು ಬಂದಿದ್ರಲ್ಲಿ ನಾಲ್ಕು ಭಾಗ ಐದು ಭಾಗನ ಸಮಾಜಕ್ಕೆ ಅರ್ಪಣೆ ಮಾಡಿ ಅವರು ಬೆಳಿಬೇಕು ಇನ್ನೂ ಇದನ್ನ ಬೇರೆಯವ್ರೂ ಕೂಡ ಬೆಳೆಸಬೇಕು ಲೀವ್ ಅಂಡ್ ಲೆಟ್ ಲೀವ್ ಅನ್ನೋ ಒಂದು ಅರ್ಥದಲ್ಲಿ ನಾವು ಈ ಒಂದು ನಾರಾಯಣಗೌಡರ ಐಶ್ವರ್ಯ ಗೋಲ್ಡ್ ಕಂಪನಿ ಎತ್ತರೋತ್ರವಾಗಿ ಬೆಳಿಲಿ ಅನೇಕ ಘಟಕಗಳು ಶ್ರೀ ಸಾಮಾನ್ಯನಿಗೆ ಅವರ ಮನೆ ಬಾಗ್ಲಲ್ಲಿ ಚಿನ್ನ ಕೊಳ್ಳುವಂತ ಅವಕಾಶ ಸಿಗಲಿ ಚಿನ್ನವನ ಕಷ್ಟಕ್ಕೆ ಮಾರುವಂತ ಅವಕಾಶ ಸಿಗಲಿ ಜನಸಾಮಾನ್ಯರಿಗೂ ಕೂಡ ಸಹಾಯ ಆಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಇಡೀ ಕುಟುಂಬಕ್ಕೆ ಆಯುರಾರೋಗ್ಯ ಐಶ್ವರ್ಯವನ್ನು ನೀಡಿ ಇನ್ನು ಹೆಚ್ಚಿನ ಶಕ್ತಿನ ನಮ್ಮ ಈ ಕರ್ನಾಟಕದ ಆರ್ಥಿಕ ವ್ಯವಸ್ಥೆಗೆ ನಾರಾಯಣಗೌಡ ಅವರ ಪರ್ಸನಲ್ ಎಕಾನಮಿ ಐಶ್ವರ್ಯ ಗೋಲ್ಡ್ ಕಂಪನಿ ಮಾಡ್ತಾ ಇರಬಹುದು ಬಟ್ ಇಟ್ ವಿಲ್ ಇಂಡೈರೆಕ್ಟ್ಲಿ ಹೆಲ್ಪ್ ಟು ಕರ್ನಾಟಕ ಎಕಾನಮಿ ಕರ್ನಾಟಕ ಎಕಾನಮಿ ನೀವು ನೋಡಿದೀವಿ ಗುಜರಾತ್ ರಾಜಸ್ಥಾನ್ ಅವರೆಲ್ಲ ಇವತ್ತು ಅಭಿವೃದ್ಧಿ ಆಗ್ತಾ ಇದ್ರೆ ಬಿಕಾಸ್ ಆಫ್ ಎಂಟರ್ಪ್ರಿನರ್ಶಿಪ್ ಬಹಳ ಕರೇಜಿಯಸ್ ಎಂಟರ್ ಎಂಟರ್ಪ್ರಿನರ್ಶಿಪ್ ಇದೆ ನಮ್ಮ ಕನ್ನಡಿಗರಲ್ಲಿ ಹೂಡಿಕೆ ಮಾಡೋದು ಬಹಳ ಅನುಮಾನ ಹೂಡಿಕೆ ಮಾಡಬೇಕು ಅಂದ್ರೆ ಎಲ್ಲ ಲಾಸ್ ಆಗ್ಬಿಡೋದು ಅಂತ ಭಯ ಪಡ್ತಾರೆ ಧೈರ್ಯ ಮಾಡೋರು ಬಹಳ ಕಡಿಮೆ ಇದ್ದಾರೆ ಅದರಲ್ಲಿ ಇದರಲ್ಲಿ ರೇರ್ ಸೊ ಇದು ರೇರ್ ಇಂಡಸ್ಟ್ರಿ ಚಿನ್ನದ ಮೇಲೆ ಹೂಡಿಕೆ ಮಾಡೋದು ಇಟ್ ಇಸ್ ವೆರಿ ರೇರ್ ಇಂಡಸ್ಟ್ರಿ ಅಂತ ಅವರು ಬಂದಿರುವಂತದ್ದು ನಾರಾಯಣಗೌಡರು ಇದೊಂದು ಸ್ಫೂರ್ತಿ ಆಗ್ಲಿ ಒಂದು ಆಗಲಿ ಒಂದು ಬೆಳಸ ಅವ್ರ ಮನೆಯೂ ಕೂಡ ಬೆಳಗ್ಲಿ ಗ್ರಾಹಕರು ಕೂಡ ಬೆಳಗ್ಲಿ ಆರ್ಥಿಕ ವ್ಯವಸ್ಥೆಯು ಕೂಡ ಬೆಳಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವ್ರಿಗೆ ಮತ್ತೊಮ್ಮೆ ಶುಭ ಕೋರಿ ಅವೆಲ್ಲರೂ ಕೂಡ ಶುಭ ಕೋರಿ ನನ್ನ ಮಾತು ವಿಗ್ರಹ ಮಾಡ್ತೀವಿ ಶ್ರೀ ಶ್ರೀದೇವ್ ಚಂದ್ರ ಅವರೇ ಬಾಲಾಜಿ ಅವರೇ ತಾವೆಲ್ಲ ಪ್ರೀತಿಯಿಂದ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಇವತ್ತು ನಾರಾಯಣಗೌಡರು ಒಂದು ಐಶ್ವರ್ಯ ಗೋಲ್ಡ್ ಕಂಪನಿ ಇದು ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅಂದರೆ ಅಡ ಇಟ್ಟುಕೊಳ್ಳುವಂಥ ಕಂಪನಿಯೆಲ್ಲ ನಿಮ್ಮ ಚಿನ್ನವನ್ನು ಬೇರೆ ಯಾವುದೇ ಕಂಪನಿಯಲ್ಲಿ ಅಡ ಇಟ್ಟು ಹೆಚ್ಚು ಬಡ್ಡಿ ಕಟ್ತಾ ಇದ್ರೆ ಆ ಒಂದು ಹಣದ ಕೊರತೆ ಇದ್ದಾಗ ಐಶ್ವರ್ಯ ಗೋಲ್ಡ್ ಕಂಪನಿಗೆ ತಾವು ಫೋನ್ ಮಾಡಿದ್ರೆ ನಿಮ್ಮ ಚಿನ್ನವನ್ನು ಬಿಡಿಸಿ ನಾವು ಬೇರೆ ಒಂದು ಬ್ಯಾಂಕ್ನಲ್ಲಿ ಇಡೋದಕ್ಕೆ ನಮ್ಮ ಕಂಪನಿಯಿಂದ ಹಣ ಸಹಾಯ ಸಿಗ್ತದೆ ಅಂದರೆ ಕಂಪನಿಯಿಂದ ಹಣ ಸಹಾಯ ಅಂದರೆ ಅದು ಉಚಿತವಾಗಿರೋದಿಲ್ಲ ಕಂಪನಿಯ ನಿಯಮಗಳ ಸರ್ಕಾರದ ಒಂದು ಏನು ಕಾನೂನು ಚೌಕಟ್ಟಿನಲ್ಲಿ ರಾಜ್ಯ ಸರ್ಕಾರದಲ್ಲಿ ನಾವು ನೋಂದಣಿ ಮಾಡಿದ್ದೀವಿ ಆ ರಾಜ್ಯ ಸರ್ಕಾರದ ಒಂದು ಅನುಸೂಚಿನ ಮೇರೆಗೆ ಚಿನ್ನವನ್ನು ಬಿಡಿಸಿ ಮತ್ತು ಬೇರೆ ಬ್ಯಾಂಕಲ್ಲಿ ಇಟ್ಟು ನಮಗೆ ಆದಂತ ಒಂದು ಶುಲ್ಕವನ್ನ ಅದರ ಮೇಲೆ ನಾವು ಆಗುತ್ತೇವೆ ಎರಡನೇದೇನಂತ ಹೇಳಿದ್ರೆ ನಮಗೆ ಬಡ್ಡಿ ಕಟ್ಟಿ ಕಟ್ಟಿ ಜಾಸ್ತಿ ಆಗಿದೆ ಈಗ ಬಡ್ಡಿ ಕಟ್ಟೋ ಪರಿಸ್ಥಿತಿಯಲ್ಲಿ ನಾವಿಲ್ಲ ನಾವು ಚಿನ್ನವನ್ನು ಮಾರಾಟ ಮಾಡ್ತೀನಿ ಅಂದರೆ ತಮ್ಮ ಮನಸ್ಫೂರ್ತಿಯಾಗಿ ಪ್ರೀತಿ ವಿಶ್ವಾಸದಿಂದ ಮಾತ್ರ ತಾವು ಮಾರಾಟ ಮಾಡ್ತೀನಿ ಅಂದರೆ ಮಾತ್ರ ಐಶ್ವರ್ಯ ಗೋಲ್ಡ್ ಕಂಪ್ನಿ ಆ ಚಿನ್ನವನ್ನು ಮಾರ್ಕೆಟ್ ದರ ಏನಿದೆ ఇవత్తు ఎల్గూ మొబైల్ అయితే కంప్యూటర్ ఇంటర్నెట్ అయితే మార్కెట్ నిర్ణయ తిడ ఇటే చిన్నవన్న తగలంత ఐశ్వర్య గోల్డ్ కంపెనీ ఐశ్వర్య ನಿಮ್ಮ ಚಿನ್ನಕ್ಕೆ ಎರಡೂ ಒಂದೇ ಅರ್ಥ ಇರ್ತದೆ ನಾವು ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದ ಒಂದು ತೀರ್ಮಾನ ಏನು ಅಂತ ಹೇಳಿದ್ರೆ ಐಶ್ವರ್ಯ ಅಂತ ಇಟ್ಟಿದ್ದೀರಿ ನಾವು ಮುಂದೆ ಇರುವಂಥ ಜನಗಳ ಐಶ್ವರ್ಯವನ್ನು ಕಡಿಯೋದು ಬೇಡ ಚಿನ್ನವನ್ನು ಮಾರಾಟ ಮಾಡೋದು ಬೇಡ ಆ ಚಿನ್ನ ನೀವೆಲ್ಲಿಟ್ಟಿದ್ದೀರಿ ಹೇಳಿ ನಾವು ಬಿಡಿಸಿ ನಮ್ಮ ಕಂಪನಿಯಲ್ಲಿ ಇಟ್ಟುಕೊಂಡು ಕಂತಿನ ರೂಪದಲ್ಲಿ ನೀವು ಕಟ್ಟಿ ನಿಮ್ಮ ಚಿನ್ನವನ್ನು ಕೂಡ ಬಿಡಿಸ್ಕೊಳ್ಳುವಂತ ಒಂದು ಯೋಜನೆಯನ್ನ ರೂಪಣೆ ಮಾಡಿದ್ದೀರಿ ನಿಮ್ಮ ಚಿನ್ನವನ್ನು ಮಾರುಬಿಡಿ ಒಂದೇ ಸ್ಲೋಗನ್ ನಲ್ಲಿ ನಡೀತಾ ಈ ರಾಜ್ಯ ಮತ್ತು ರಾಷ್ಟ್ರಗಳಲ್ಲಿ ಚಿನ್ನವನ್ನು ಉಳಿಸ್ಕೊಳ್ಳಿ ಅಂತೇಳಿ ಐಶ್ವರ್ಯ ಕಂಪನಿ ಹೇಳ್ತಾ ಇದೆ ನನ್ನ ಮದುವೆ ಆದಾಗ ನಾನ್ನೂರು ರೂಪಾಯಿ ಇತ್ತು ಒಂದು ಗ್ರಾಮ್ ಚಿನ್ನ ಎರಡು ಸಾವಿರದ ಮೂರು ಅಂತ ಕಾಣ ಇವತ್ತು ಒಂಬತ್ತಿಂದ ಹತ್ತು ಸಾವಿರಕ್ಕೆ ಹೋಗಿದೆ ಚಿನ್ನದ ಬೆಲೆ ಬೆಳ್ಳಿ ಬೆಲೆ ಇದು ಜಾಸ್ತಿ ಆಗಿರೋದ್ರಿಂದ ನಾವು ಒಂದು ಗೋಲ್ಡ್ ಕಂಪನಿ ಇಟ್ಟಿರೋ ಉದ್ದೇಶ ಏನಂತ ಹೇಳಿದ್ರೆ ಸಚಿವರು ಹೇಳಿದ್ರು ಗುರುಗಳು ಹೇಳಿದ್ರು ಬರೀ ಹಣ ಮಾಡೋದು ಒಂದೇ ಎಲ್ಲ ಉದ್ದೇಶ ಸಮಾಜ ಸೇವೆ ಮಾಡಿ ಅಂತ ಸಮಾಜ ಸೇವೆ ಒಂದು ಹಣ ಕೊಟ್ಟೆ ಮಾಡಬೇಕಾಗಿಲ್ಲ ನಾವು ಮನುಷ್ಯರು ಸಹಕಾರ ಮಾಡಿದ್ರು ಸಹ ಸಹಾಯ ಅದು ಸಮಾಜ ಸೇವೆ ಆಗುತ್ತೆ ಪ್ರತಿಯೊಬ್ಬರು ಸಹಾಯ ಸಹಕಾರ ಎರಡಕ್ಕೂ ವ್ಯತ್ಯಾಸ ಇದೆ ಸಹಾಯ ಮನುಷ್ಯನ ಒಬ್ಬರಿಗೋ ಇಬ್ಬರಿಗೋ ನಾಲ್ಕು ಜನ ಇಲ್ಲ ಒಂದು ತಿಂಗಳು ಮಾಡಬಹುದು ಸಹಕಾರ ಅನ್ನೋದು ಸಮಾಜ ಸೇವೆ ನಿರಂತರವಾಗಿ ಮಾಡಬಹುದು ಅನ್ನೋದು ನಮ್ಮ ಉದ್ದೇಶವಾಗಿದೆ ಕೆ ಎಚ್ ಮುನಿಂ ಸಾಹೇಬ್ರು ಹೇಳದಂಗೆ ನಾನು ಮುಲ್ಬಾಗ್ ತಾಲೂಕಲ್ಲಿ ಜನಿಸಿ ಕೋಲಾರ ವಿದ್ಯಾಭ್ಯಾಸ ಮುಗಿಸಿ ಬೆಂಗಳೂರಿಗೆ ಬಂದು ರೈತರ ಪರ ಹೋರಾಟ ಮಾಡಿ ಇದೇ ಬೊಮ್ಮಾಯಿ ಸಾಹೇಬರಿದ್ದಾಗ ಯಡಿಯೂರಪ್ಪನ ಮುಖ್ಯಮಂತ್ರಿಗಳಾಗಿದ್ದಾಗ ಸಹಾಯಧನ ಬಿಡುಗಡೆ ಆಗಿಲ್ಲ ಅಂತೇಳಿ ನಿರಂತರವಾಗಿ ನಾವು ಹೋರಾಟ ಮಾಡಿ ಹಾಲು ಉತ್ಪಾದಕರಿಗೆ ಸಹಾಯಧನವನ್ನು ಬಿಡುಗ ಬಿಡುಗಡೆ ಮಾಡಿಸುವಂಥ ಕೆಲಸವನ್ನು ಸಹ ನಾನು ಮಾಡಿದ್ದೇನೆ ಕನ್ನಡಪರ ಸಂಘಟನೆಗಳಲ್ಲಿ ಕನ್ನಡ ಪರ ನಾಡು ನುಡಿಗೋಸ್ಕರ ಹೋರಾಟಗಳು ಮಾಡಿದ್ದೇವೆ ರಾಜ್ಯದ ಜನತೆ ಜೊತೆಯಲ್ಲಿ ಇದ್ದೇವೆ ಅದೇ ರೀತಿಯಾಗಿ ಒಂದು ಸಮಾಜ ಸೇವೆಯಲ್ಲೇ ತೊಡಗಿಸ್ಕೊಂಡಿದ್ರೆ ನಮ್ಮ ಕುಟುಂಬನೂ ಅಭಿವೃದ್ಧಿ ಆಗಬೇಕು ಇವತ್ತಿನ ಇದರಲ್ಲಿ ಫಸ್ಟ್ ಕುಟುಂಬ ಚೆನ್ನಾಗಿರ್ಬೇಕು ಗ್ರಾಮ ಚೆನ್ನಾಗಿರುತ್ತೆ ಗ್ರಾಮ ಚೆನ್ನಾಗಿದ್ರೆ ನಮ್ಮ ಹೋಬಳಿ ತಾಲೂಕ್ ಚೆನ್ನಾಗಿರತ್ತೆ ತಾಲೂಕು ಆದ್ಮೇಲೆ ಜಿಲ್ಲೆ ಮತ್ತು ರಾಜ್ಯ ನಾನು ಇಷ್ಟು ದಾಟ್ಕೊಂಡು ಬಂದಿದ್ದೀನಿ ಗ್ರಾಮದಿಂದ ಹೋಬಳಿ ಹೋಬಳಿಯಿಂದ ತಾಲೂಕು ತಾಲೂಕಿಂದ ಕೋಲಾರ ಜಿಲ್ಲೆ ಜಿಲ್ಲೆಯಿಂದ ರಾಜ್ಯಕ್ಕೆ ಬಂದಿದ್ದೀನಿ ಈ ರಾಜ್ಯಕ್ಕೆ ಬಂದ ಮೇಲೆ ಏನಾದರೂ ಒಂದು ಒಳ್ಳೆ ಸಾಧನೆ ಮಾಡಬೇಕು ಅನ್ನೋ ಉದ್ದೇಶದಲ್ಲೇ ರೈತರ ಪರ ಹೋರಾಟಗಳು ಮಾಡಿದ್ದೇವೆ ಕೆಲವು ದಾಖಲೆಗಳು ಇದೆ ಈಗೂ ಸಹ ಐಶ್ವರ್ಯಾ ಗೋಲ್ಡ್ ಕಂಪನಿಯಿಂದ ರಾಜ್ಯಕ್ಕೇನು ದೇಶಕ್ಕೇನು ಅಂತ ಹೇಳಿದ್ರೆ ನನ್ನ ಮಕ್ಕಳಿಗೆ ಹೇಳಿರೋದು ಒಂದೇ ಬರೀ ಹಣ ಮಾಡೋ ಉದ್ದೇಶ ಒಂದೇ ಇಲ್ಲ ಐಶ್ವರ್ಯ ಗೋಲ್ಡ್ ಕಂಪನಿಗೆ ಏನೇ ಲಾಭ ಬಂದರೂ ನೀವು ಮೂಡಲ ಭಾಗದಿಂದ ಹೇಳುದು ನಮ್ಮ ರಾಜ್ಯ ಮೂಲೆ ಮೂಲೆಯಲ್ಲಿ ಕೂಡ ಕೋಟಿ ನಾಟಿ ಅಂತೇಳಿ ಪರಿಸರವನ್ನು ಉಳಿಸೋ ಕೆಲಸ ನೀವು ಮಾಡಬೇಕು ಅಂತೇಳಿ ನನ್ನ ಮಕ್ಕಳಿಗೆ ಅದನ್ನ ನಾನು ಹೇಳಿದ್ದೇನೆ ಯಾಕಂತ ಹೇಳಿದ್ರೆ ಪರಿಸರ ಬಹಳ ಕೆಟ್ಟ ಹೋಗ್ತಾ ಇದೆ ಅದಕ್ಕೆ ಕೋಟಿ ನಾಟಿ ಅಂತ ಹೇಳಿದ್ರೆ ಒಂದು ಕೋಟಿ ಗಿಡಗಳನ್ನ ನಾಟೋ ಯೋಜನೆ ಐಶ್ವರ್ಯ ಗೋಲ್ಡ್ ಕಂಪನಿ ಮೊದಲನೇ ಹೆಜ್ಜೆಗೆ ಇಡ್ತಾ ಇದೆ ಹಣ ಅಂತಸ್ತು ಆಯುಸು ಎಲ್ಲ ಮುಗಿದೋಗುತ್ತೆ ಸಾಲದ ಮರ ತಿಮ್ಮಕ್ಕ ಅವರು ಮಾಡಿರೋ ಸಾಧನೆ ದೇಶಕ್ಕೆ ಮುಟ್ಟಿದೆ ನಾವು ಮಾಡೋ ಸಾಧನೆ ಕನಿಷ್ಠ ನಮ್ಮ ಕೋಲಾರ ಜಿಲ್ಲೆ ರಾಜ್ಯಕ್ಕಾದರೂ ಮುಟ್ಟಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಪ್ರತಿಯೊಂದು ಕಡೆ ನಮ್ಮ ಒಂದು ಕಂಪನಿಯ ಲಾಭದಲ್ಲಿ ಒಂದು ಪರ್ಸೆಂಟ್ ಅನ್ನು ಎತ್ತಿಟ್ಟು ಪ್ರತಿ ಹಳ್ಳಿಗಳಲ್ಲೂ ಕೂಡ ಗಿಡ ಮೆಟ್ಟುವಂತ ಕೆಲಸವನ್ನು ಮಾಡಬೇಕು ಅಂತ ಮಕ್ಕಳಿಗೆ ಇದನ್ನು ತಿಳಿಸ್ಕೊಟ್ಟಿದ್ದೇನೆ ಕಂಪನಿಯಲ್ಲೂ ರೋಸ್ ಅನ್ನೋದನ್ನು ಮಾಡಿದ್ವಿ ಎರಡನೇದು ಏನಂತ ಹೇಳಿದ್ರೆ ನಮ್ಮ ಒಂದು ಹಣ ಮಾಡೋ ಯೋಜನೆ ಯಾವುದೇ ರೀತಿಯಾದಂತಹ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿಲ್ಲ ಬೈನರಿ ಸಿಸ್ಟಮ್ಗಳಲ್ಲಿಲ್ಲ ನೇರ ವ್ಯಾಪಾರದಲ್ಲಿ ಐಶ್ವರ್ಯ ಗೋಲ್ಡ್ ಕಂಪನಿಯಲ್ಲಿ ನಿಮ್ಮ ಚಿನ್ನ ಇದ್ರೆ ನಾವು ಬಿಡಿಸಿ ಬೇರೆ ಕಡೆ ಇಡುತ್ತೇವೆ ಅಂತ ಹೇಳಿದ್ದೀವಿ ಎರಡನೇದಾಗಿ ಅದೇ ತರ ಅಶ್ವಸೂರ್ಯ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಇವತ್ತು ಒಂದು ಉದ್ಘಾಟನೆಯೂ ಆಗಿದೆ ಇವತ್ತು ರಾಜ್ಯದಲ್ಲಿ ಸುಮಾರು ಚಿಟ್ ಫಂಡ್ ಕಂಪನಿಗಳಿದೆ ನಮ್ಮದು ಇರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಐ ಅಶ್ವಸೂರ್ಯ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಐಶ್ವರ್ಯ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಹೆಸರು ಸಿಕ್ಕದ ಕಾರಣ ಐಶ್ವರ್ಯ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಮಾಡಿದ್ದಾಳೆ ಮೂರನೇದು ಐಶ್ವರ್ಯ ಕೃಷಿ ಫಾರಂ ಪ್ರೈವೇಟ್ ಲಿಮಿಟೆಡ್ ಐಶ್ವರ್ಯ ಕೃಷಿ ಫಾರಂ ಪ್ರೈವೇಟ್ ಲಿಮಿಟೆಡ್ ಉದ್ದೇಶ ಏನಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಜನಗಳಿಗೆ ಆರೋಗ್ಯ ಕೊಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಆರ್ಗಾನಿಕ್ ಬೆಳೆಸಬೇಕು ಅಂತೇಳಿ ನಮ್ಮ ಸ್ವಂತ ಒಂದು ಆಸ್ತಿಯಲ್ಲಿ ಅದನ್ನು ಪ್ರಯೋಗ ಇದೆ ಎರಡನೇದು ಮುಲಭಾಗಲ ಹತ್ರ ಕುರಿ ಮತ್ತು ಮೇಕೆ ಸಾಗಾಣಿಕೆ ಕೇಂದ್ರಗಳಿವೆ ಇವತ್ತೊಂದು ಐನೂರು ಮರಿ ಮೇಯಿಸು ಅಂತ ಒಂದು ದೊಡ್ಡ ಶೆಡ್ ಅನ್ನು ಹಾಕಿದ್ದೀವಿ ಇವತ್ತು ನಾನೂರು ನಾನೂರ ಐವತ್ತು ಸದಸ್ಯರಲ್ಲಿ ಇದಾರೆ ನಮ್ಮ ಮರಿಗಳು ನಾವು ಬಿಡ್ತೀವಿ ನೀವು ಮೇಯಿಸ್ಕೊಡಿ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಬಿಟ್ಟಿದ್ದಾರೆ ಅದೊಂದು ಕಾರ್ಯಕ್ರಮ ನಡೀತಾ ಇದೆ ಈ ಕಾರ್ಯಕ್ರಮಗಳೆಲ್ಲ ಅನುಷ್ಠಾನಕ್ಕೆ ತರೋದಕ್ಕೆ ನನ್ನ ಗುರುಗಳು ಹೇಳಿದಂಗೆ ಹಳ್ಳಿಯಿಂದ ಮೆಟ್ಲು ಹತ್ತಿ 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 ಬಂದು ಇವತ್ತು ರಾಜ್ಯದಲ್ಲಿ ತಮ್ಮ ಮುಂದಗಡೆ ಒಂದು ಪ್ರೀತಿ ವಿಶ್ವಾಸದ ನಿಂತು ನಿಮ್ಮ ಮುಂದಗಡೆ ಮಾತಾಡೋದಕ್ಕೆ ಆಸಕ್ತಿ ಏನಂತ ಹೇಳಿದ್ರೆ ನನ್ನ ಕುಟುಂಬದ ಶಕ್ತಿ ನಾನು ಆಚೆ ಹೋಗ್ಬೇಕು ವ್ಯಾಪಾರ ಮಾಡಬೇಕು ಸಮಾಜ ಸೇವೆ ಮಾಡಬೇಕಂದ್ರೆ ಮೊದಲನೇ ಆದ್ಯತೆ ಕೊಟ್ಟಿದ್ದು ನಾವು ಶ್ರೀಮತಿಯವರು ಎರಡನೇ ಆದ್ಯತೆ ಕೊಟ್ಟಿದ್ದು ನನ್ನ ಮಕ್ಕಳು ನನ್ನ ಮಕ್ಕಳು ವಿದ್ಯಾಭ್ಯಾಸ ಮಾಡೋಕೆ ಏನಾಗಬೇಕು ಅನ್ಕೊಂಡು ಡಾಕ್ಟರ್ ಇಂಜಿನಿಯರ್ ಅಂತ ಇಲ್ಲಪ್ಪ ನಾವು ಅದೆಲ್ಲ ಆಗೋದಿಲ್ಲ ನಾವು ಸಮಾಜ ಸೇವೆಯಲ್ಲ ಅಂತ ಹೇಳಿ ನನ್ನ ಮಗಳು ಇವತ್ತು ಸಿ ಎ ಮಾಡಿ ನೀವು ಮಾಡಿರುವಂಥ ಕಂಪನಿಗಳನ್ನು ನಾನು ಮುಂದೆ ನಡೆಸ್ಕೊಂಡು ಹೋಗ್ತೀನಿ ಅಂತ ಧೈರ್ಯ ತುಂಬಿ ಇವತ್ತು ಸಿ ಎಗೆ ಹೋಗಿದ್ದಾರೆ ನನ್ನ ಮಗನ ಕೇಳಿದಾಗ ಅಪ್ಪ ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಆಗಿಬಿಟ್ರೆ ಆಗಲ್ಲ ನಾನು ಸಮಾಜ ಸೇವೆಯಲ್ಲಿ ಬರಬೇಕು ಅಂತೇಳಿ ಒಂದು ಗ್ರ್ಯಾಜುಯೇಷನ್ ಮುಗಿಸಿ ಲಾಗಿ ಇವತ್ತು ಕಾಲಿಟ್ಟಿದ್ದಾರೆ ಎಮ್ ಎಸ್ ರಾಮಯ್ಯ ಕಾಲೇಜಲ್ಲಿ ತಮ್ಮ ಇಲ್ಲಿ ಬಂದಿರುವಂಥ ಎಲ್ಲ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಕುಟುಂಬದ ಮೇಲೆ ಇರಲಿ ಅಂತ ಹೇಳುತ್ತ ನಮಗೆಲ್ಲರಿಗೂ ನೀವೆಲ್ಲ ಶುಭ ಕೋರಿದ್ದಕ್ಕೆ ಮನಸ್ಫೂರ್ತಿಯಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ನಮಸ್ತೆ